ಜಂಪ್ ಮಾಡು, ಜಂಪ್ ಮಾಡು, ತೆಗಿಬೇಡ. ನಾಯಿ ನಾಯಿ ಜಂಪ್ ಮಾಡು, ಜಂಪ್.
ಪೋಸ್ಟ್ನವ್ರು ಬಂದಾರ್ರಿ.
ನಾವು ಬೀಗರಂತ ತೆಗೆ ಬೀಗರಂತ
ನಾವು ಬೀಗ್ರಿ ಬಂದೇವ್ರಿ.
ಯಾರು ಮಾರ ಬೀಗರಂತ ಇದಂತ ನೆಮ್ಮದಿ ನಿದ್ದೆ ಮಾಡಿಸ್ಕೊಡ್ರು. ಏ ಅಪ್ಪ,
ಸಾಹೇಬ್.
ಯಾರ ಯಾರು ಮಾರ ಏನ್ ನಿಮ್ದು?
ಏನು ತೆಗಿರಪ್ಪ ಮೊದ್ಲು ಬಾಯಾಗಿನ್ ತೆಗಿರೋದು ಹಿಂಗ್ಯಾಕ?
ಕಳ್ರು ಬಂದಾರ.
ಕಳ್ರು ಬಂದಾರ.
ಇಲ್ಲ ಅದಾರ.
ಎಬ್ಬಸ್ರಿ ನಿಮ್ಮ ಅಣ್ಣ, ಎಬ್ಬಸ್ರಿ.
ಏನ ಇದು ಏನ? ಏ ಏ ಕಾರ್ ಬಂದಾರ ಮಾರ ಇಲ್ಲಿ.
ಏನ್ರಿ ಏನ್ರಿ ಹೇಳ್ರಿ,
ಏ ಕಾರ್ ಬಂದಾರ ಇಲ್ಲಿ. ಏ ಯಪ್ಪ, ಐದ್ ನಿಮಿಷ ಅಲ್ಲ ಕೊಡಿ ಸಾಯ್ಸಾಕ್ತಾರೋ ಮಾರ ನನ್ನ.
ಏನ್ರಿ?
ಏ ಕಾರ್ ಬಂದಾರ ಮಾರ ಇಲ್ಲಿ.
ಕಳ್ರು ಬಂದಾರ, ಕಳ್ರ.
ಕಳ್ರ.
ಏ ನಿನಗೇನು ಹೊತ್ತೆಳೆ ಐತಿಲ್ಲ, ಅವನವ್ನು ಕಳ್ರ ಕಳ್ರಸ್ ತಿನ್ನ ಮೊಸರನ್ನ ತಿನ್ನ ಒಲೆ
ಅಲ್ಲ ಅಲ್ಲ, ಕಳ್ರು ಕಳ್ರು
ಏ ಮಾರ ಕಳ್ರ ಬಂದಾರ ಇಲ್ಲಿ.
ಹರ್ಕೊಂಡ್ ತಿನ್ನಕ್ಕಿ.
ಏ ಕಳ್ರ
ಕಳ್ರು ಕಳ್ರು
ಕಳ್ರು
ಹಾ
ಬಂದಾರಲ್ಲಿ. ಹಾ, ಹೊರಗ
ಎಲ್ಲಿದಾರ?
ಹೊರಗ
ಬಂದಾರಲ್ಲಿ.
ಬಾಜು ಮನ್ಯಾಗ
ಹಾ
ಓ ಹೊರಗ
ಹೊರಗ ಹಾ
ಹೊರಗ ನಡ್ರಿ.
ನಡಿ. ಏಯ್ ತೆಗಿಬೇಡ.
ಅಣ್ಣ ಹೋಗ್ಬೇಡ, ಬೇಡ.
ಆಯ್ತಾಯ್ತು
ಏ ಅಣ್ಣ ಯಾಕ?
ಎಲ್ಲಿಗೆ?
ಮಕ್ಕುತ್ನ.
ಏ ಕಳ್ಳರು ಬಂದಾರ, ಏನ್ ಮಾಡೋದ?
ಏಯ್
ಏ ಮತ್ತು ಹೋಗಬೇಡ ಅಂತೀರಲ್ಲ.
ಸಾಮಾನೆಲ್ಲ ಒಯ್ತಾರ, ಏನ್ ಮಾಡೋದ?
ಎಲ್ಲ ಒಯ್ತಾರ,
ಅರ
ಸಾಮಾನ
ಸಾಮಾನೆಲ್ಲ ಒಯ್ತಾರ.
ಬಂಗಾರದ ನೆಕ್ಲಿಸ್ ಹೊಯ್ತಾರ.
ಹಾ ಎಲ್ಲ ಒಯ್ತಾರ.
ಹಾ ಬಂಗಾರ ಬಂಗಾರ ಬದುಕು ಬಂಗಾರ.
ಏನ್ ಕೂಡ್ದನ್ರಿ ನಿಮ್ಮ ಅಣ್ಣ? ಹೇಳ್ರ.
ಏ ಯಪ್ಪ ಮಾರ, ಕೈಯಾರ ಮುಗಿಲ ನಿಂದ.
ಬಂಗಾರದು ನೆಕ್ಲಿಸ್ ನೆಕ್ಲಿಸ್
ಬಂಗಾರ ಒಯ್ತಾರ. ಇದ್ದ
ಓ ಸ್ಟಾರ್ ಇಲ್ಲೇ ಐತಿ, ಇಲ್ಲೇ ಐತಿ.
ಹೋ ನಾವು
ಸ್ಟಾರ್ ಅಲ್ಲ ಇದು ಬಂಗಾರ.
ಬಂಗಾರ.
ಬಂಗಾರ ಹೋಯ್ತಾರ. ಸರಿ ಮಕ್ಕಳನ್ನ.
ಏನ್ ಮಾಡ್ತಿ?
ಏ ಏ
ಯವ್ವ, ಬ್ಯಾಡ.
ಏ ಬರ್ರೋ ಮಕ್ಕಳ್ರ, ಯಾವ ಮೇಲೆ ಬರ್ರೋ, ಎಷ್ಟು ಮಂದಿ ಬಂದಿರ್ಲ ನೀವು, ಬರ್ರೋ ಮಕ್ಕಳ್ರ.
ಏ ಬೇಡ. ಏ ಕಳ್ರವ್ರ ಹಂಗ ಬೇಡ.
ಒಮ್ಮೆ ನೋಡಿ ಯಾವ ಮೇಲೆ ಅಂದ್ರೆ ಬರ್ರೋ ಮಕ್ಕಳ್ರ್ಯ. ಏ ಮನ್ಯಾಗ ಗಂಡಸುರ್ಲ ಅಂತ ತಗೊಂಡ್ರಿ ಮಕ್ಕಳ್ರ್ಯ.
ಈ ಕಳ್ರದ ಚಾಕು ಐತೆ ನೋಡಿ.
ಏಲ ಅವ್ರ ಮನ್ಯಾಗ ಗಂಡಸುರ್ಲ ಅಂತ ತಗೊಂಡ್ರಿ ಮಕ್ಕಳ. ಏ ಬೈಲೆ
ಇವ್ರ ಅವ್ರ
ಕಳ್ರವ್ರ
ಬೈಲೆ, ಇದು ನಮ್ಮ ಮನ್ಯಾಗಿಂದಿಲ್ಲ ಇದು.
ಅದು ತಗೊಂಡೋಗಾಗ ಬಂದಾರ ಅವ್ರ.
ಓ
ನೋಡಿ ಚಾಕು ತೋರ್ಸತ್ತಾರ.
ಮೊಡ್ಕ ಮರ ಅವ, ಮೊಡ್ಕದವ್ರು ಅವ್ರ.
ಏ
ಲಾ ಅವ್ವನ್ ತಂಗಿಗಂತಾರ ಕಾಕು, ನನಗೊಂದು ಚಾಕು ತೋರಿಸ್ತು ಬಾಡ್ಕು.
ಬಿಡ್ರಿ.
ಏ ಮೊದಲು ತಿಂದು ನೀರು ಕುಡಿ, ಆ ಸೊಳ ಮಗನ ಸತ್ತಿಗಿತ್ತಿ ಶಟದ ನಾವು. ಏ ನೀರು ತಗೊಂಬ, ಚುಚ್ಚ ಬಿಡ್ಲಿ ಚುಚ್. ಏ ಹೋಗ, ಏ ತೊಗೊಂಬರ್ರಿ ನೀರು, ಆ ಸತ್ತಿಗಿದ್ದ ನೀವು.
ಇವೇನು ಮರ ಬ್ರೆಡ್ ಅಂತ ಕೊಂಡಾನಿಲ್ವ?
ಅಣ್ಣಾರ ನೀರ್ ತಗೋರಿ. ನಾ ಹಿಡ್ಕೋತಿದ್ದೆ. ಓಯ್, ಏನ್ ಬೇಕು ನಿಮ್ಗ?
ಚುಚ್ಚ್ರಿ ಬನ್ನಿ.
ಏನು ನಮಗ ಆವಾಜ್ ಮಾಡ್ತಾರೆ?
ವಜ್ಜ ಕೊಲ್ತೇನೆ ನಿನ್ನ.
ವಾ ಬೋಳ್ಸವ.
ಏ
ಏಪ್ಪ ಕುಂಡ್ರು ಕುಂಡ್ರು ಕೆಳ ಕುಂಡ್ರು
ನೀ ಕುಡ್ರ, ನೀ ಕುಡಿರ್ತಿಲ್ಲ.
ಏಯ್ ತಗೊಂಡ್
ಕುಂಡ್ರು ಕುಂಡ್ರು ಕೆಳ ಕುಂಡ್ರು ಕೆಳ ಕುಂಡ್ರು. ನೋಡವ್ರು ಹೆಂಗೆ ಕೂತಾರ ನೋಡು.
ತಗೋ.
ಕುಂಡ್ರು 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 ಕೆಳ ಕುಂಡ್ರು.
ಏಯ್ ತಗೋ ತಗೋ.
ಸುಮ್ಮ ಸುಮ್ಮ. ಏ ಓ ತಮ್ಮ, ಓಯ್ ಓಯಪ್ಪ, ಬಿಡು ಕೆಳ ಬಿಡು ಬಿಡು ಬಿಡವಲ್ಲ ಬಿಡು ಬಿಡು ಸುಮ್ ಕುಂಡ್ ಕೆಳ ಕುಂಡ್ರು.
ಏ ಏನ ಕಳ್ರವ್ರ ಕುಂದ್ರಸಿ ಅವ್ರ ಕಳ್ರವ್ರ.
ಹಾಂ ಸುಮ್ಮರಪ್ಪ. ಹಾಂ ನಿನ್ನ ಹೆಸರೇನಪ್ಪಾಜಿ?
ಯಾಕೆ ಹೇಳ್ಬೇಕಾ?
ಏನಂತ?
ನಾ ಯಾಕೆ ಹೇಳ್ಬೇಕ ಅನ್ನತನ?
ಹಾಂ
ನಾ ಯಾಕೆ ಹೇಳ್ಬೇಕ?
ಏನ
ವೆಂಕಟಪತಿ,
ಏನ
ವೆಂಕಟಪತಿ.
ವೆಂಕಟ್ಪತಿ.
ವೆಂಕಟಪತಿ ಅಂತ.
ಏನ?
ವೆಂಕಟ್ಪತಿ ವೆಂಕಟ್ಪತಿ
ಗಣಪತಿ.
ಏ ವೆಂಕಟ್
ವೆಂಕಟರಮಣ ಗೋವಿಂದ ಗೋವಿಂದ.
ಓ ತಿರುಪತಿ, ಅಲ್ಲಿಂದ ಬಂದಿರಿ?
ಹಾ ಹಾ
ಹಾಂ ಹಾಂ. ನಿನ್ನ ಹೆಸರ?
ಸುಮೀತ.
ಆ
ಸುಮೀತ್.
ಏನಂತ?
ಸುಮಿತ್.
ಸುಮೀತ್.
ಓ ಏನೋ ಅಂದವ.
ಸುಮೀತ್.
ಸುಮಿತ್.
ಸುಮಿತ.
ಹಾ,
ಹಾಂ ಹಾಂ ಹಾಂ. ಎದಕ್ಕೆ ಬಂದಿರಿ ಇಲ್ಲಿ?
ಎಲ್ಲ ತಗೊಂಡ್ ಹೋಗಾಕ್.
ತುಡುಗ್ ಮಾಡಾಕ ತುಡುಗ್ ಮಾಡಾಕ ಎಲ್ಲ ತಗೊಂಡ್
ಹಾಂ,
ರೊಕ್ಕ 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 ಬಂಗಾರ, ರೊಕ್ಕ ಬಂಗಾರ.
ಹೋಕ್ಕಿವ್.
ರೊಕ್ಕ ಎಲ್ಲಿ ಸಾಲ ಇಸ್ಕೊಂಡಿದ್ರ?
ಹಾ ಚುಚ್ಚ ಬಿಡ್ತಾನೆ.
ಕೈ ತೆಗೆ. ಯಾಕೋ ಮಕ್ಕಳ್ರೆ, ರಾತ್ರಿ ಹೊತ್ತು ಪಾಪ ಇರ್ಲಿ ಬಂದಾರಂತೆ ಕುಂತ ಮಾತಾಡ್ಸಾಕತ್ರಿ, ನಮಗ ಇರಾಡ್ತೀರಿ. ಮಕ್ಕಳ ಹಲ್ಲ ಬಂದವು ಮಕ್ಕಳ್ರೆ, ಸಿಗದು ಬಿಟ್ಟೆ ನಮ್ಮನ್ನ. ಏನಂತ ತಿಳ್ಕೊಂಡ್ರಲ್ಲೇ?
ಏ ಬೇಡ.
ನನ್ನ ಮನೆ ಬಂದು ನನಗ ಚಾಕೋ ತೋರ್ಸ್ತಾನ ಮಗ. ಏ ಇಟ್ಕೋ ಅದರಲ್ಲಿ ಇಟ್ಕೋ.
ಏ ಅಣ್ಣ, ಏನ ಚುಸ್ತಾರ ಅವ್ರ.
ಏನಂದ ಇವನ ಹೆಸರು?
ಸುಮಿತ.
ಸುಮಿತ.
ಹಾ,
ಹಾ, ಈಗ ಒಂದು ಕೆಲಸ ಮಾಡಮ್ಮ. ಪಾಪ ನೀವು ರಾತ್ರಿ ಹೊತ್ತು ಬಂದಿರಿ, ಕಷ್ಟಪಟ್ಟು ಬಂದಿರಿ. ಏನು ಕಳ್ರನ ಅವ್ರು?
ಆ ಕರ್ರು ಮರ ಒಯ್ಯಾಕ್ ಬಂದಾರ ಮನ್ಯಾಗಿಂದ.
ಎಲ್ಲ ತಗೊಂಡ್ ಹೋಕ್ಕಿವ್ ನಾವು ಎಲ್ಲ.
ಮೈ ಮುಟ್ಟ ಕೈ ಮುಟ್ಟ ಬರಬೇಡ್ರಿ. ಯಾಕೆ ಕುಂತು ಮಾತಾಡತ್ತೀವಲ್ಲ, ಯಾವಾರ ಕುಂತು ಬಗೆಹರಿಸ್ಬೇಕನ್ನವನ.
ಕೊಡ್ತಿ ನಮಗೆಲ್ಲ? ಎಲ್ಲ ಕೊಡ್ತಿ?
ರೊಕ್ಕ ಹಾ ತಗೋ, ಏನ ರೊಕ್ಕ ತೊಗೊಂಡು ಹೋಗೋಣಂತ ಸರಿ.
ಹಾ. ಹ್ಮ್.
ಕೊಡ್ತಿ.
ರೊಕ್ಕ ಕೊಡ್ತಿ ಅಂತ ಹೇಳ್ತಾನ.
ಆ ರೊಕ್ಕ ಕೊಡ್ತಿ?
ಹಾ,
ಏ ಕೊಡಲ್ಲ, ಯಾವಾರದಾಗ ಕುಂತ್ರ ಅದ್ರಾಗ ಏನೈತಿ? ನನ್ನ ನಿನ್ನ ಯಾವಾರ ಕುಂಡಿರ್ಬೇಕಲ್ಲ, ಯಾವಾರ ಕುಂಡ್ರಕ್ಕಿಂತ ಮುಂಚೆ ಕೊಡ್ತಿ ಕೊಡ್ತಿ ಅಂದ್ರೆ ಹೆಂಗೆ ಹೇಳು? ಯಾವಾರ
ಯಾವಾರಲ್ಲ ಕಳ್ತನ ಮಾಡ್ಕೊಂಡು ಹೋಗಾಕ್ ಬಂದಾರ ಅವ್ರ ತುಡುಗ್ರ.
ಹುಡುಗ್ರವ್ರ ಒಯ್ಯಾಕ ಬಂದಾರ. ಎಲ್ಲಿ ದೇವರ?
ಚಲೋ ಐತಿ ಅದು ಬುಟ್ಟಿ. ಎಟ್ಟಿದಕ್ಕ?
ಏ ಮಾರ, ಬುಟ್ಟಿ ಮಾರಾಕ್ ಬಂದೆ ಅಂತ ತಿಳಿದೆ ನಮ್ಮನ್ನೇ.
ಇದ ನಮ್ಮ ಮನ್ಯಾಗಿಂದ.
ನಮ್ಮ ಮನ್ಯಾಗಿಂದ ಒಯ್ಯಾಕತ್ತಾರ ಅವ್ರ.
ಓ ನಮ್ಮ ಮನ್ಯಾಗಿಂದ
ಹ್ಮ್
ಅಂದ್ರ ಇವ್ರು ತುಡು ಮಾಡಕ್ ಬಂದಾರ.
ಹಾ.
ಏನು ನಿಮ್ಮ ಅವ್ರ ಏನಂತ ತಿಳ್ಕೊಂಡ್ರಿ ನೀವು?
ಏ
ಹಾಕ್ ಬಿಡ್ಬೇಡ, ಬಿಡ್ಬೇಡ.
ಏ ಚುಚ್ತಾರವ್ರ, ಚುಚ್ತಾರು.
ಏ ಹುಚ್ಚ, ಇದಕ್ಕೆ ಚಲೋ ಐತಲ್ಲ, ಅದನ್ನ ಕೊಡಬೇಕಿಲ್ಲ ಅವಂಗ.
ಏ ಚುಚ್ತಾರ ಅವ್ರು ಕೊಡ್ತಾರ.
ತಾರು ಮಾರಾಯ, ಎಲ್ಲಿಂದ ಬಂದಿ ಯಪ್ಪ?
ಕುಣ್ ಕುಣ್, ಯಾವಾರ ಮುಗ್ಸುನು ಕುಂಡ್ರ.
ಏ ಚುಚ್ತಾರು.
ಅವ್ರಿಗೆ ಏನ್ ಬೇಕಂತ ಕೇಳಿ ಕೊಟ್ಟು ಕಳ್ಸ ನಿನ್ನ.
ಏನ ಅಂದಿನಿ? ಏ
ಏ
ಏ ಚುಚ್ತಾರು.
ಓ ಪಾಪ.
ಏ ಜಲ್ದಿ ಹೇಳ, ಎಲ್ಲಿದೆ?
ಏಯ್
ಏ ತಡಿ ಅಪ್ಪ ತಡಿ, ಯಾಕೆ ಅವಸರ ಮಾಡೈತಿ? ಏನ್ ನೀ ಏನು ಏನು ಹೊತ್ಕೊಂಡು ಹೋಗೋದಿ? ಸುಮ್ ಕೊಡ್ಬಾ ನಿಮಿಷ, ಸುಮ್ ಕೊಡ್ರ ಬಿಡುವ ಕುಂಡ್ರ.
ಏ ಪೊಲೀಸರು ಬರ್ತಾರ.
ಏ ಕುಂಡ್ರ,
ಜಲ್ದಿ, ನಾ ತಗೊಂಡ್ ಹೋಗ್ಬೇಕೆಲ್ಲ ತಗೊಂಡ್ ಹೋಗ್ತೀವಿ ನಾವು.
ಫ್ಯಾನ್ ಚಾಲು ಮಾಡಿ, ಸೆಕೆ ಆಗತೈತೆ ಅವಂಗ.
ಏ ಗಪ್ ಗಪ್.
ಏ ಇವ್ರ ನದಿ ಕೂತು.
ಅಣ ಅಣ ಅಣ,
ಅದಿ
ಕೊಡ್ರಿ ಪಟ್ಟ ಕೊಡ್ರಿ, ಎಲ್ಲ ತಗೊಂಡ್ ಹೋಗ್ತೀವಿ ಮತ್ತ.
ಅವ್ರಿಗೆ ರೊಕ್ಕ ಬಂಗಾರ ಬೇಕಂತ ಎಲ್ಲಿಟ್ಟಿ ಕೊಡ.
ಎಲ್ಲ ಬೇಕತ್ತ.
ಏ ಇವ್ನ ಚೆಲ್ಲಾಡ್ದು ಯಾಕೆ ಹೇಳು?
ಜಲ್ದಿ ಕೊಡ್ರಿ.
ಇವ್ ನಂಬಲ್ಲ ಜೀ.
ಮತ್ ರೊಕ್ಕ ಕೊಡ.
ನಾವು ಇಲ್ಲಿ ಮಾತಾಡಕ್ ಬಂದಿಲ್ಲ, ನಾವು ತುಡುಗ್ ಮಾಡಕ್ ಬಂದಿವು. ಜಲ್ದಿ ಕೊಡ್ರಿ, ನಮ್ಗೆ ಏನೇನೈತಿ.
ಸಮಾಧಾನ ಸಮ. ಇಲ್ಲಿ ನೋಡು, ಇದನ್ನ ಚೆಲ್ಲಾಡಿದೆ ಅವಾಜ್ ಆತಂದ್ರೆ ಕೆಳಗಿನ ಓನರು ಓನರ್ ಅದಾರಲ್ಲ, ಮನಿ ಬಿಡಿಸ್ತಾರವ್ರು. ಏನು ಅವಾಜ್ ಮಾಡಕ್ಕೆ ಹೋಗ್ಬೇಡ್ರಿ.
ಅಲ್ಲಿಯೂ ತುಡುಗ್ ಮಾಡಿ ಹೋಗ್ತೀವಿ ನಾವು.
ಹಾಂ
ಹ್ಮ್ ಹೇಳ್ರಿ.
ಆ ಮನಿನು ತುಡುಗ್ ಮಾಡೇ ಹೋಗ್ತೇವ್ ನಾವು, ಕಿಮ್ಮತ್ಲೆ ಕೊಡ್ತಿಲ್ಲ ಅಷ್ಟ.
ಅಣ್ಣಾರ ಜೋರ್ ಮಾತಾಡ್ರಿ,
ಕೈತಿ
ಏ ಹೇಳಿ ಹೇಳಿ
ಅವ್ನಿಗೆ ಕಿವಿ ಕೇಳೋಲ್ಲ.
ಏ ಅಲ್ಲೂ ತುಡುಗ್ ಮಾಡಿ ಹೋಗ್ತೇವ್, ಕೊಡ್ತಿಲ್ಲ ನಮ್ಗ.
ಎಲ್ಲೆಲ್ಲಿ ತುಡು ಮಾಡವ್ನಿ? ಎಲ್ಲೆಲ್ಲಿ?
ಎಲ್ಲ ಕಡೆ ಎಲ್ಲ ಕಡೆ.
ಎಲ್ಲ ಕಡೆ ಎಲ್ಲ ಕಡೆ ಮಾಡ್ತಿ.
ಹಾ ಹಾ.
ಏ
ಕಿಸೆ ಕಟ್ಟಾಗೈತೆ, ಹರಿದೈತೆ ಮತ್ತ.
ಏ ಅವ್ನ ಕಿಶೆ ಚಡ್ಡಿ ನೋಡ್ರಿ, ಅವ್ನ ಕಿಶೆದಾಗ ಹತ್ತು ರೂಪಾಯಿ ಎಲ್ಲ ಕಿಶೆಗೆ ಯಾಕಾಕ್ತಿ?
ಏ ಇವ್ರಿಗೆ ತಗೊಂಡ್ ಹೋಗ್ಬೇಡಿ ನಡ್ರಿ.
ಎಲ್ಲ
ನೀ ಏ ತಡಿಯೋನೆ, ಏನು ಏನು ನಿಮ್ಮ ತಿಂಡಿ? ಏನು ನಿಮ್ಮದು? ಏನು ನೀವು ತುಳು ಮಾಡಕ್ಕೆ ಬಂದ್ರಿ ಇಲ್ಲಿ?
ಹೌದು,
ಏನು ತುಳು ಮಾಡ್ತೀರಿ ನೀವು? ಏನು ತೊಡ್ತೀರಿ? ಏನು ತೊಗೊಂಡು ಹೋಗ್ತೀರಿ? ಏ ಹುಚ್ಚ ಕೊಡನ್ ಹೇಳದು. ಏ
ನಂಗೆ ಬೇಕದು.
ಅದನ್ನ ತಗೋಬೇಡ,
ಯಾಕ
ಪ್ಲಾಸ್ಟಿಕ್ ಅದ.
ಅಲ್ಲ ಡಮ್ಮಿ ನನ್ನ ಮಗನ, ಎಲ್ಲ ಡಮ್ಮಿನ ಅದಾವ ಮನ್ಯಾಗ ಸಾಮಾನು ತುಂಬೆತ್ ಮಾಡ್ಯಾನ ಅದನ್ನ.
ಇವಂದ್ರ ಹೇಳ್ಕೊಂಡ್ ಹೋಗ್ತೀನ, ಇವ್ನ್ ತಗೊಂಡ್ ಹೋಗ್ತೀನ.
ಇವನ್ ಕಿಡ್ನಿ.
ಅವಸರ ಮಾಡಬಾರ್ದ ನಾವು ಮನುಷ್ಯ.
ನಿಮ್ಮ ಮಗನ್ ತುಳ್ದ ಕೊಳ್ತಾನ,
ಏ ಏ ಏ ಏನ ತಡಿ.
ಏ ಬೇಡ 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 ಬೇಡ,
ಆ
ತುಳ್ದ ಕೊಳ್ತಾನ ಇವಂಗ. ನಿಮ್ಮ ಮಗನ್ ತುಳ್ದ ಕೊಳ್ತಾನ.
ಮಗ ಅಲ್ಲ ಅವ ನನಗ ಹುಚ್ಚ.
ಏ ಈ ಎಂತ ಫ್ಯಾಮಿಲಿ ಇದ?
ನನ್ನ ಮಗ ಅಲ್ಲವ, ನಮ್ಮ ತಮ್ಮವ. ಇನ್ನು ನಮ್ಮಪ್ಪ ಇನ್ನೊಂದು ಹುಟ್ಟಿಸ್ತಾನ, ತೊಗೊಂಡೋರಿ ಅವನ.
ಏನ್ ಮಾಡ ಡಮ್ಮಿ. ಏ ಮನ್ಯಾಗ ಸಾಮಾನು ಐತ್ ಬಾ. ಏ ನಡಿ.
ಸುಮ್ ಕುಂಡ್ರ ಕುಂಡ್ರ ಕುಂಡ್ರ. ಯಾಕೆ ಅವಸರ ಮಾಡತ್ತಿ? ಕುಂಡ್ರಿ.
ಏ ಅವ್ರಿಗೆ ಯಾಕೆ ಕುಂದ್ರ ಸತಿ, ಸುಮ್ ಕೊಟ್ ಕಳ್ಸ.
ಓ ಓ ಅಪ್ಪಾಜಿ ಬೈ ಬಾ, ಒಂದು ಆಟ ಆಡುನು.
ಹ್ಮ್
ಹಾಂ, ಈಗ ಏನಪ್ಪ ಅಂದ್ರೆ ಅಕಸ್ಮಾತ್ ಆ ಆಟದಾಗ ನೀವು ಸೋತ್ರ ಏನು ನಿಮ್ಮ ಕಡೆ ಏನೈತಿ ಎಲ್ಲ ಕೊಟ್ಟು ಹೋಗ್ಬೇಕು.
ಹಾ ಹಾ ನಮ್ಮ ಕಡೆ ಇದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ವು? ಹಾ ಕೊಡ್ತೇವೆ.
ನಾವು ನೀವು ಗೆದ್ರ ನಿಮಗೇನು ಬೇಕೆಲ್ಲ ತೊಗೊಂಡೋಗ್ರಿ.
ನಾವು ಗೆದ್ರ ಎಲ್ಲ ತಗೊಂಡ್ ಹೋಗೋದ, ಎಲ್ಲ ಕೊಡ್ಬೇಕಾ ಮತ್ತ?
ಹಾಂ, ಚಂದ ಆಟ ಆಗತ್ತಿದು.
ಇದೆಂತ ಆಟ?
ಏ
ಶೇ ಏನು ನಾನು ಕೊಡ್ತಾನಂತ ಹೇಳಿಲ್ಲ.
ಹಾಂ ಹಾಂ, ಆಟ ಆಡೋಣ.
ಹಾ ಹಾಡು. ಹಾಂ ಹಾಂ ಹಾಂ.
ಸ ರಿ ಗ ಮ ಪ ಧ ನಿ ಸ.
ಏಯ್ ಸ ಹಾಡ
ನಮ್ಮ ಅಣ್ಣ ಹಾಡ್ತಾನ ಫಸ್ಟ್.
ಹಾಡು.
ಹಾಂ,
ನಮ್ಮ ಅಣ್ಣ ಹಾಡ್ತಾನ ಫಸ್ಟ್.
ಏನೇ?
ಸ
ನೀನ ಹಾಡ್ಬೇಕ.
ಫಸ್ಟ್ ನೀನ ಹಾಡ್ಬೇಕು. ಫಸ್ಟ್ ನೀನ ಹಾಡ್ಬೇಕು.
ಹಾಂ, ನಾನಾ
ಹಾ,
ಹಾ
ಸ ಸ
ಸ ಸ
ಸ ಸ ಬಂದೈತಿ ನಿಂಗೆ.
ಸಾ ಸಾ
ಹಾಂ ಸ. ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದ ಹಾದರ ನನ್ನ ಕೂನ ಹಿಡಿಯಾಕಿ, ನಾ ಮನಿ ಮುಂದ ಹಾದರ ನನ್ನ ಕೂನ ಹಿಡಿಯಾಕಿ, ಬಡಕೀಲೆ ಓಕಾಕಿ ಕಿ.
ಕಿ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಹ್ಞೂ
ನೋ.
ನೋ ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಏನೇನ್ ಕೇಳ್ತಾನ ಕೊಟ್ಟ ಕಳ್ಸೋ ಚುಚ್ಚಾಕ ಬಂದಾನ. ಏನೇನ್ ಕೇಳ್ತಾನ ಕೊಟ್ಟ ಕಳ್ಸೋ ಚುಚ್ಚಾಕ ಬಂದಾನ.
ಯಾ
ಯವ್ವ ಆಗವಲ್ದ ಆಗವಲ್ದ ನನಗ ನಿನ್ನ ಬೆಳ್ಳನ ಚುಕ್ಕುಳ್ಗುಳ್ಳಿ, ಏನ್ ಮಾಡ್ಲೇವ ಕಿವುಡನ ಸವಾಸ ಕೊಟ್ ಕಳ್ಸೋಗಿನ್ನ ಸಾಕ.
ಏನು ತೋರ್ಸಾಕ್ತಾನವ
ಚಾಕೋ ಚಾಕೋ ಚಾಕೋ.
ನಿಮ್ಮ ಅಪ್ಪ ಡಾಕು?
ಹ್ಮ್ ಬನಪ್ಪ ಬೈಬೇಡ ಮತ್ ನೀ ಚುಚ್ಚೆ ಬರ್ತಾನ ಮತ್ತ.
ಚೂ ಚೂ ಚೂಸ್ತಾನಂತ ಚೂಸ್ತಾನ.
ಏ ಕೋ ನಾವ್ ಗೆದ್ದು ನಮ್ಗೆ ಕೊಟ್ಟ ಕಳ್ಸಿಗ್ನಿ.
ಏ
ಯಾರು ಯಾ ಏನು
ಎಲ್ಲ ತಗೊಂಡ್ ಹೋಗ್ತೀರಿ ನಾವು ಅದನ್ನೆಲ್ಲ ತಗೊಂಡ್ ಹೋಗ್ತೀವಿ.
ಅವ್ರು ಗೆದ್ರಂತ ಎಲ್ಲಾ ಕೊಟ್ಟು ಕಳಿಸ್ಬೇಕಂತ.
ಕೊಟ್ ಕಳ್ಸ್ಬೇಕಂತ.
ಕೊಟ್ಟು ಕಳಿಸ್ಬೇಕಂತ ಗೆಡ್ಡರಂತ.
ಹಾ ಹಾ
ಹಾ,
ತಡಿ ಕೊಡ್ತೀನಿ.
ಜಲ್ದಿ ಬರ್ರಿ ಜಲ್ದಿ.
ಎಲ್ಲ ಎಲ್ಲ ಹಾಳ ಅರ್ಬ್ಯಾಗ ಕಟ್ಕೊಂಬಾ ಬಂಗಾರ ರೊಕ್ಕ ಎಲ್ಲ ಅರ್ಬ್ಯಾಗ ಕಟ್ಕೊಂಬಾ.
ಹಾ ಏನೋ ಅಂದವ
ಎಲ್ಲ ಕಟ್ಕೊಂಡ್ ಬರ್ಬೇಕಂತ.
ಎಲ್ಲಾ ಅರ್ಬ್ಯಾಗ ಕಟ್ಕೊಂಡ್ ಬರ್ಬೇಕಂತ.
ಸುತ್ತ ಲುಂಗಿ ಸುತ್ತೂತೆ.
ಏ
ಏ ಕಟ್ಕೊಂಡ್ ಬಾ, ಇಲ್ಲ ಇದ್ರಾಗ ಹಾಕೊಂಬಾ, ಇದ್ರಾಗ ಎಲ್ಲ ಹಾಕೊಂಬಾ,
ಎಲ್ಲಾ
ಹಾ
ಹಾಕೊಂಬಾ.
ಎಲ್ಲ ಹಾಕೊಂಡ್ ಬರ್ತಾನ.
ಏಯ್ ತುಂಬಾ ಬತ್ನ. ಏಯ್ ಕಲಿ ಬುಟ್ಟಿ ಹಾಕಿದ.
ಕಾಲ ಮರ್ಲೆ ಬಡ್ದಂತ ಕೈ ಬಸ್ರಿ ನೋಡ್. ಕಳತನ ಮಾಡ್ತೀರಿ ಆ ಬೋಸಡಿ ಮಕ್ಕಳೇ? ಹಾ ಕಳ್ಳತನ ಮಾಡ್ತೀರಿ ಏನಂತಿದ್ರಿ ನನ್ನ ನೀವು? ಆ ನಿಮ್ಮವ್ರು ನೀವು ಒಂದು ದಿವ್ಸ ಸಲುವ ಮುಕ್ಕೋಡ ಹಾಕೊಂಡು ಮನಿ ಮನಿ ತಿರುಗ್ತಿರ್ಬೇಕು.
ಇಲ್ಲ ಇಲ್ಲ ಇಲ್ಲ,
ನಾವು ಇಡೀ ಕರ್ನಾಟಕದಾಗ ಬಣ್ಣ ಹಚ್ಕೊಂಡ ಮನಸ್ಸು ಕದ್ದ ಕುಳ್ಳನ ನನ್ನ ಮನಿ ಕಳ್ತನ ಮಾಡಕ್ ಬರ್ತೀರಿ ಕಳ್ಸ್ಕೊಳ ಮಕ್ಕಳೇ.
ಹೋಗ್ತೇವೆ ಹೋಗ್ತೇವೆ ಹೋಗ್ತೇವೆ
ಬೆಂಕಿ ಬೆಂಕಿ.
ಹಾ
ಹೋಗ್ತೇವೆ ಹೋಗ್ತೇವೆ, ತಪ್ಪಾಗೈತಿ.
ನಡೆ. ಏ ಏನ್ ಮೂತಿ ನೋಡಾಕತ್ತೀರಿ? ಒನ್ ಒನ್ ಟೂ ಫೋನ್ ಮಾಡ. ನಾವು ಕಾಲ ಮರ್ಲಿ ಬಡ್ದ ಕಾರ್ಗಡ ರಾಜ್ಯ ಮರ್ಯಾದೆಯಿಂದ ಕರ್ಕೊಂಡು ಹೋಗ್ತಾರ ಅವ್ರನ್ನ.
ಏ ಹೋಗ್ತೇವೆ ಹೋಗ್ತೇವೆ ಹೋಗ್ತೇವೆ
ಕೊಡು ಮಾಡಕ್ ಬರ್ತೀರಿ?
ಹೋಗ್ತೇವೆ
ಸರ, ನಮ್ಮ ಮನ್ಯಾಗ ಕಳ್ರು ಬಂದಾರ ಬರ್ರಿ.
ಹಾ
ಹೋಗ್ತೇವೆ.
ಲೊಕೇಶನ್ ಕಳ್ಸ್ತೀನಿ ಬರ್ರಿ.
ಏ ಏ ಎಲ್ಲಿ ಹೊಂಟಿಲ್ಲ?
ಒಳ ಒಳಗ್ ಕೊಡ್ರಿ ಕೊಡ್ರಿ. ಏನ್ ಮಾಡ್ತೀರಿ ನೀವು?
ನಿಮ್ಮ ನಿಮ್ಮ ನಿಮ್ಮನ.
ಇಲ್ಲ ಇಲ್ಲ ಇಲ್ಲ, ಏನೇನಿಲ್ಲ, ಇಲ್ಲ ಇಲ್ಲ, ನಾವು ಹಂಗ ಬಂದೇವಿ, ಹಂಗ ಹಂಗ ಬಂದೇವಿ, ಹಂಗ ಹಂಗ ಬಂದೇವಿ.
ಯಾರು ನೀವು? ಆರ್ಲೆ ಈ ಕಡೆ. ಹಾ ಎದಕ್ ಮಾಡ್ತಿರ್ಲಿ ಅದನ್ನ ಕಳ್ತನ?
ಇಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ.
ಆ ದುಡ್ಕೊಂಡ್ ತಿನ್ನಕ್ ಏನಾಗೈತ್ರೋ ನಿಮ್ ನಮ್ ಚಂದ ಚಂದ ಮೂಸಿಡಿದವ್ ನಿಮ್ಮ. ದುಡ್ಕೊಂಡ್ ತಿನ್ನಕ್ ಏನಾಕೈತಿ? ನೀ ಸುಮ್ ಬಾರ, ನೀವು ಇರೋ ಮಿಷಿನ್ ರೊಟ್ಟಿ ಮಿಷಿನ್ ಐತಿ ಬಾರ ಇಲ್ಲಿ.
ಹಾ,
ನೀ ಯಾಕೆ ಮಂದಿ ಕಡೆ ಕೆಲ್ಸಕ್ಕೆ ಹೋಗಿ ಮಂದಿನಂತೆ ಕೆಲಸ ಮಾಡ್ಬೇಕು ಅಂತ ಮಿಷಿನ್ಗಳು ಅದಾವ ಬಾ ಇಲ್ಲಿ ತೋರಿಸ್ನ.
ಹೌದಾ?
ನಮಸ್ಕಾರ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಇವರು ನಮ್ಮ ಹೆಂಡ್ತಿ.
ಹಾಂ ಸರ್.
ಮನ್ಯಾಗ ದೊಡ್ಡ ಕಿಟಿ ಕಿಟಿ ಆಗ್ಬಿಟ್ಟು ಸರ್.
ಹ್ಞೂ.
ಒಟ್ಟ ರೊಟ್ಟಿ ಮಾಡಕ್ಕೆ ಬರ್ಲಂತ ಈಕಿ ಸೀಟ್ಯಾಗ ಹೆಣ್ಮಕ್ಳು ಕಟ್ಕೊಂಡ್ಬಿಟ್ಟವ್ರೆ. ಹಿಂಗಾಗಿ ದೊಡ್ಡ ಕಿಟಿ ಕಿಟಿ ಆಗ್ಬಿಟ್ಟು ಸರ್. ದಯವಿಟ್ಟು ಸರ್ ನಿಮ್ಮ ಕೈ ಮುಗಿತು, ಒಟ್ಟು ನನ್ನ ಹೆಂಡತಿ ಬೇಸರ ಆಗಬಾರ್ದು, ಬೇಸರ ಆಗಬಾರ್ದು.
ಹಾಂ ಸರ್.
ನಾನು ರೊಟ್ಟಿ ತಿಂದಿರ್ಬೇಕು ಮತ್ತು ಅವತ್ತಿಗೆ ರೊಟ್ಟಿ ಮಿಷಿನಿಂದ ನಾಲ್ಕು ಮಂದಿ ರೊಟ್ಟಿ ತಿಂದಿರ್ಬೇಕು ಅಂಥದ್ದು ಏನಾರು ಇದ್ರೆ ಹೇಳ್ರಿ ನಂಗೆ.
ಸರ್, ನಮ್ಮ ಕಡೆ ನಾಲ್ಕು ಟೈಪ್ ಆಫ್ ನಿಮ್ಗೆ ರೊಟ್ಟಿ ಮಷಿನ್ ಸಿಗ್ತಾವ ಸರ್. ನಮ್ಮ ಕಡೆ ಗಿರಣಿ ಮತ್ತು ತವಾ ಸ್ಟೋವ್ ಸಿಗ್ತಾವ. ನಮ್ಮ ಕಡೆ ನೀವು ಒಂದೇ ಸರಿ ಆರು ರೊಟ್ಟಿನ ಬೇಯಿಸುವಂತ ತವಾನು ಸಿಗ್ತಾವ. ನಮ್ಮ ಕಡೆ ನಿಮ್ಗೆ ಹಿಟ್ಟು ಕಲಸ್ಕೊಳಕ ಮಿಕ್ಸರು ಸಿಗ್ತಾವ.
ಇದೆಲ್ಲ ಆಯ್ತು ಸರ. ಮತ್ತು ಯುಗಾದಿ ಹಬ್ಬಕ್ಕೆ ನಮ್ಮ ನಮ್ಮ ಮಂದಿಗೆ ಏನಾರು ಆಫರ್ ಐತ್ರು?
ಏ ಐತ್ ಸರ.
ಹಾಂ
Sanju Basayya ಅವ್ರ ಚಾನಲಿಂದ ಬಂದ್ರೆ ನಾವು ಅವ್ರಿಗೆ ಸ್ಪೆಷಲ್ ಆಗಿ ಗಿಫ್ಟನ್ನು ಕೊಡ್ತೀವಿ ರೀ.
ನೋಡ್ರಿ, ನಮ್ಮ ಚಾನಲಿಂದ ಈ ವಿಡಿಯೋ ನೋಡಿ ಬಂದು ಇವ್ರ ವಿಡಿಯೋ ಯಾರಿಗೆ ತೋರಿಸ್ತಿರಲ್ಲ ಅವ್ರಿಗೆ ಸ್ಪೆಷಲ್ ಆಫರ್ ಐತಿ. ದಯವಿಟ್ಟು ಬರ್ರಿ, ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಸರ್. ನಾನು ಅಂತಿ ಬುಕ್ ಮಾಡೀನಿ ಸರ.
ತೋರಿ ತೋರಿ,
ತೋರಿ ಅಡ್ವಾನ್ಸ್ ತೋರಿ, ರೊಕ್ಕ
ಸರಿ,
ಈ ಮಿಷನ್ ನಮಗ ಬೇಕ್ರಿ.
ತೋರಿ. ಈ ಮಿಷಿನ್ ನಮ್ಗೆ ಬೇಕ್ರಿ, ಬುಕ್ ಮಾಡ್ಕೊಂಡ್ಬಿಡ್ರಿ ಸರ, ಇಲ್ಲ ಗಾಡಿಯಾಗ ಹೇರಿ ಬಿಡ್ರಿ ಸರ.
ಆಯ್ತು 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 ಸರ್, ಆಯ್ತು. ಹೇರುನ್ ಸರ್, ಹೇರುನ್ ಹೇರುನ್
ಧನ್ಯವಾದಗಳು.
Thank you.
Sir. ಇದು ನಮ್ದು ಲೊಕೇಶನ್ ಬಂದ್ಬಿಟ್ಟು ಹುಬ್ಳಿ ಪಕ್ಕ Tarihal Gamanagatti industrial area ninth cross D fifty six block, new Era machine ಅಂತ ಹೇಳಿ.
ಮತ್ತೊಬ್ಬರ ಮನೆಗೆ ಬಂದು ಮತ್ತೊಬ್ಬರ ಮನೆ ಮುರ್ತೀರಿ ಬೋಸ್ರಿ, ನಿಮ್ಮನ್ನು ಒದ್ದು ಬರ್ತಾನೆ ಮತ್ತೆ.
ಇಲ್ಲ ಇಲ್ಲ ಇಲ್ಲ, ತಪ್ಪಾಗೈತಿ ತಪ್ಪಾಗೈತಿ ತಪ್ಪಾಗೈತಿ.
ಹಾಂ, ಏನಂತ
ತಪ್ಪಾಗೈತಂತ.
ತಪ್ಪಾಗೈತೆ? ಹಾ, ತಪ್ಪಾಗೈತೆ ಅನ್ಬೇಕಟ್ಟ. ಹೆಚ್ಚಿಗೆ ಮಾತಾಡಿದ್ರೆ ಮಕ್ಕಳ ಸುಟ್ಟು ಬಿಟ್ಟೆ ನಿಮ್ಮನ್ನ.
ಹಂಗ ಸುಳ್ಳು ಅಂತಾರ ಹೋಗಿ ಅವ್ರನ್ನ, ಹಂಗ ಸುಳ್ಳು ಅಂತಾರ
ಹಾ
ಏ
ಅವ್ರ.
ಸುಮಿರ್ಲೆ ಹೋಗ್ಲಿಗ
ಹಾ
ಒಂದೊಂದು ಟೂ ಬರ್ತಾರ ಈಗ, ಈಗ ಹೋಗ್ತಾರ. ಒಂದೊಂದು ಟೂ ಬರ್ತೈತಿ
ಬ್ಯಾಡ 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 ಬ್ಯಾಡ
ಏ ಬ್ಯಾಡ್ರಿ ಬ್ಯಾಡ್ರಿ
ಈಗ, ಒನ್ ಒನ್ ಟೂ ಬರ್ತೈತಿ ಈಗ ನಿಮ್ಮನ್ನ.
ಬ್ಯಾಡ್ರಿ. ಇಲ್ಲ ಇಲ್ಲ, ಇನ್ನು ಮಾಡಂಗಿಲ್ರಿ.
ಬ್ಯಾಡ್ರಿ ಅಣ್ಣ.
ಇವು ಗಾಡಿ ಬಂದು ಗಾಡಿ ಬ್ಯಾಡ್ರಿ ಬ್ಯಾಡ್ರಿ
ಬತ್ ಗಾಡಿ ಬತ್ತ, ಗಾಡಿ ಬತ್ತ,
ಗಾಡಿ ಬಂತ.
ಬ್ಯಾಡ್ರಿ.
ಗಾಡಿ ಬಂತ್.
ಅಂತ
ಹಾ ಒಯ್ಯುನ
ಹಾ
ನಡ್ರಿ
ನಡ್ರಿ.
ಒಯ್
ಅಲ್ಲಿ ಅವ್ರ ಮಂದಿಗೆಲ್ಲ ಕೇಳ್ರಿ, ತಪ್ಪಾತಂತ ಕೇಳ್ರಿ.
ತಪ್ಪ
ಹೇಳಲ್ಲಿ.
ಅಲ್ಲಿ ಹೇಳ,
ತಪ್ಪಾಗೈತ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ. ತಪ್ಪಾಗೈತಿ ತಪ್ಪಾಗೈತಿ, ಮಾಡಂಗಿಲ್ಲ.
ಸುಳ್ಳು ಹೇಳತ್ತಾನ ಹೋಗಿ ಅವನು, ಸುಳ್ಳು ಹೇಳತ್ತಾನ ಹೋಗಿ.
ಬ್ಯಾಡ್ರಿ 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 ಬ್ಯಾಡ್ರಿ, ತಪ್ಪಾಗೈತಿ
ಹಾ,
ಬಂದ ತಡಿ, ಗಾಡಿ ಬಂದ ತಡಿ, ನಡಿ ಹೊರಗೆ ಹೊರಗಾಕ ಹೊರಗಾಕ, ಬಿಟ್ಟು ಬಿಟ್ಟು ನಡಿ ನಡಿ.
ತಪ್ಪಾಗೈತಿ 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 ತಪ್ಪಾಗೈತಿ.
ನಿಮಗೆ ಹೇಳಾಕತ್ತನ, ನಿಮಗೇನಾದ್ರ ನಿಮ್ಮ ಆಜು ಬಾಜು ಮನ್ಯಾಗಾಗಲಿ ನಿಮ್ಮ ಮನೆಗಾಗಲಿ ಏನೋ ನಿಮ್ಗೆ ಏನಾರು ಸಂಶಯ ಬಂತಪ್ಪ ಅಂದ್ರೆ, ಇಂಥವ್ರು ಬಂದ್ರಪ್ಪ ಅಂದ್ರೆ immediately one one two phone ಮಾಡಿರಿ. ಸರ್ಕಾರ ನಿಮಗೋಸ್ಕರ ಹೊಸ ಹೊಸ ರೂಲ್ಸ್ ತಗೊಳ್ ತಂದಾರ. ದಯವಿಟ್ಟು ಅವನ್ನೆಲ್ಲ ಉಪಯೋಗ ಪಡಿಸ್ಕೊರಿ, ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಏನು ಯಾ ದಯವಿಟ್ಟು ನಾವು ಈಗ ಕಿರುಚಿತ್ರ ಅಂತೇಳಿ ಒಳಗೆ ಕರ್ಕೊಂಬಂದು ಏನೋ ಒಂದು ನಿಮ್ಮನ್ನ ನಗಸ್ಬೇಕಂತೇಳಿ ಈ ಥರ ಮಾಡೀವಿ. ದಯವಿಟ್ಟು ನೀವು ಶಿಕ್ಷಕಂಗೆ ಎಲ್ಲರನ್ನೂ ಒಳ ಮನೆ ಒಳಗೆ ಕರ್ಕೊಂಡು ಕೂತ್ರೆ ಹಿಂಗೆ ಆಕ್ಕಾವು. ಯಾರನ್ನೂ ಕರ್ಕೊಂಡು ಕುಂಡ್ರಾಕ್ ಹೋಗ್ಬೇಡ್ರಿ. ನಿಮ್ಮ ಪರಿಚಯದವ್ರ ಆಟ ಕರ್ಕೋರಿ. ನೀವು immediately one one two phone ಮಾಡಿರಪ್ಪ ಅಂತಂದ್ರೆ ಐದರಿಂದ ಹತ್ತು ನಿಮಿಷ ನಿಮ್ಮ ಮನೆ ಮುಂದೆ ಇರ್ತಾರೆ. ಈ ಕಿರುಚಿತ್ರ ಮೂಲಕ ಹಾಸ್ಯಭರಿತವಾಗಿ ನಿಮಗೆ ಕಿರುಚಿತ್ರ ಪ್ರಸ್ತುತಪಡಿಸಿದ್ದೇವೆ. ನಮ್ಮ ಕಿರುಚಿತ್ರ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ಶೇರ್ ಮಾಡಿ.
ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you, thank you so much.
ಧನ್ಯವಾದ.